ಹೆಲೋ ಗೈಸ್, ನಾವಿವತ್ತು ತನ್ನ ಜನರಿಗಾಗಿ ಬಾಳ್ತಾ ಇದ್ದಂಥ ಒಬ್ಬ ರಾಜ ದ್ವೇಷಕ್ಕಾಗಿ ಬಾಳೋದಕ್ಕೆ ಬದಲಾದಂಥ ಮೂವಿನ ನೋಡ್ತಾ ಇದ್ದೀವಿ. ಹಾಗಿದ್ರೆ ಬನ್ನಿ, ಆ ರಾಜ ಯಾಕೆ ಆ ಥರ ಬದಲಾದ ಅಂತ ಈ ಮೂವಿಲಿ ನೋಡ್ತಾ ಹೋಗೋಣ. ಮೊದಲಿಗೆ ಈ ಮೂವಿ ನೇಮ್ ಬಂದು ಸಿಕಂದರ್ ಅಂತ. ಇದು ಸಲ್ಮಾನ್ ಖಾನ್ ನಟನೆಯ ಹಾಲಿವುಡ್ ಮೂವಿ ಆಗಿದೆ. ಮೂವಿ ಮಾತ್ರ ಸಖತ್ತಾಗಿದೆ. ಬಟ್ ನನಗೆ ಈ ಮೂವಿಲಿ ಇಷ್ಟ ಆಗದಿರೋ ವಿಷಯ ಏನಂತಂದ್ರೆ, ಈ ಮೂವಿಗೆ ಹೀರೋಯಿನ್ ನ್ಯಾಷನಲ್ ಫಿಗರ್, ಸಾರಿ ಅಲ್ಲಲ್ಲ ನ್ಯಾಷನಲ್ ಫಿಗರ್ ರಶ್ಮಿಕಾ ಮಂದಣ್ಣ. ನನಗೆ ಅನ್ಸ್ದಾಗೆ ನಿಮ್ಗೂ ಅನ್ಸಿದೆ ಅಂತ ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ಗಾಯ್ಸ್, ಮೂವಿನ ಸ್ಟಾರ್ಟ್ ಮಾಡೋಣ. ಈ ಮೂವಿ ಸ್ಟಾರ್ಟಿಂಗ್ ಸೀನಲ್ಲಿ ಒಬ್ಳು ಲೇಡಿ ತನ್ನ ಮಗನ ಜೊತೆ ಫ್ಲೈಟಲ್ಲಿ ಕುಳಿತುಕೊಂಡಿರ್ತಾಳೆ. ಅಲ್ಲಿಗೆ ಅರ್ಜುನ್ ಅಂದ್ರೆ ವಿಲನ್ ಎಂಟ್ರಿ ಆಗ್ತಾನೆ. ಆಗ ಅವನು ಅವಳನ್ನ ನೋಡಿ ನಿನ್ನ ಎಲ್ಲೋ ನೋಡಿದಿನಲ್ಲ ಅಂತ ಹೇಳ್ತಾನೆ. ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನು ತನ್ನ ಮೊಬೈಲ್ನಲ್ಲಿ ಒಂದು ಫೋನ್ ವಿಡಿಯೋನ ಅವಳಿಗೆ ತೋರಿಸ್ತಾನೆ. ಅದನ್ನ ನೋಡ್ದಂತ ಅವಳಿಗೆ ಗಾಬರಿ ಆಗತ್ತೆ. ಯಾಕಂದ್ರೆ ಅವಳು ಮೊದಲು ಒಬ್ಳು ಪೋರ್ನ್ ಸ್ಟಾರ್ನ ಆಗಿರ್ತಾಳೆ. ಪ್ಲೀಸ್ ಇದನ್ನೆಲ್ಲ ಬಿಟ್ಬಿಡು, ನಾನು ಅದನ್ನ ಬಿಟ್ಟಾಕ್ಬಿಟ್ಟಿದ್ದೀನಿ, ಅದು ನನ್ನ ಪಾಸ್ಟ್ ಅಂತ ಹೇಳ್ತಾಳೆ. ಅದಕ್ಕೆ ಅವನು ನೀನು ನನ್ನ ಜೊತೆ ಇಂಟಿಮೇಟ್ ಆಗಲಿಲ್ಲ ಅಂತ ಅಂದರೆ ನಾನು ನಿನ್ನ ಮಗನಿಗೆ ಈ ವಿಡಿಯೋನ ತೋರಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಅವಳಿಗೆ ಏನು ಮಾತಾಡಬೇಕು ಅಂತಾನೆ ಅರ್ಥ ಆಗದೆ ಸೈಲೆಂಟ್ ಆಗಿಬಿಡ್ತಾಳೆ. ಆವಾಗ ಅವನು ತನ್ನ ಸೀಟನ್ನು ಬಿಟ್ಟು ಅವಳ ಪಕ್ಕದ ಸೀಟಿಗೆ ಬಂದು ಹಿಂದೆ ಇದ್ದಂಥ ಒಂದು ಬೆಡ್ಶೀಟ್ನ ತೆಗೆದು ಅವಳ ಮೈ ಮೇಲೆ ಹಾಕ್ತಾನೆ. ಅದಾದ್ಮೇಲೆ ಅವಳ ಬ್ರಷ್ನ ಟಚ್ ಮಾಡೋಕೆ ಅಂತ ಹೋದಾಗ ಅದೇ ಟೈಮ್ಗೆ ಸರಿಯಾಗಿ ಹೀರೋ ಅವನ ಕೈನ ಹಿಡ್ಕೊಂಡು ಅವನಿಗೆ ಚೆನ್ನಾಗಿ ಹೊಡೆದು ಅವಳ ಕಾಲ್ಗೆ ಬೀಳಿಸಿ ಸಾರಿ ಕೇಳಿಸ್ತಾನೆ. ಇದು ಅರ್ಜುನ್ ಅವರ ಅಪ್ಪನಿಗೆ ಗೊತ್ತಾಗತ್ತೆ. ಅವನು ಈ ಮೂವಿಲಿ ಹೋಮ್ ಮಿನಿಸ್ಟರ್ ಆಗಿರ್ತಾನೆ. ಅವನು ತನ್ನ ಪಿ ಎಗೆ ತನ್ನ ಮಗನಿಗೆ ಹೊಡೆದವನ್ನ ಮುಗಿಸ್ಬಿಡು ಅಂತ ಹರಿಯಾಣ ಎನ್ಕೌಂಟರ್ ಸ್ಪೆಷಲಿಸ್ಟ್ ಪ್ರಕಾಶ್ಗೆ ಹೇಳು ಅಂತ ಹೇಳ್ತಾನೆ. ಆ ಪ್ರಕಾಶ್ ಬೇರೆ ಯಾರೂ ಅಲ್ಲ, ನಮ್ಮ ಕಾಂತಾರ ಸಿನಿಮಾದಲ್ಲಿ ಪೊಲೀಸ್ ಆಗಿ ಆ್ಯಕ್ಟ್ ಮಾಡಿದವನೇ ಈ ಮೂವಿಲೂ ಪೊಲೀಸ್ ಆಗಿ ಆ್ಯಕ್ಟ್ ಮಾಡಿರ್ತಾನೆ. ಆವಾಗ ಅವನು ಹೀರೋನ ಹುಡುಕಿಕೊಂಡು ಅವನ ಮನೆಗೆ ಹೋಗ್ತಾನೆ. ಅಲ್ಲಿ ಹೀರೋ ಇರೋದಿಲ್ಲ, ಬದಲಿಗೆ ಅವನ ಹೆಂಡತಿ ರಶ್ಮಿಕಾ ಮಂದಣ್ಣ ಇರ್ತಾಳೆ. ಅವಳು ಅವನನ್ನ ನೋಡಿ ನನ್ನ ಹಸ್ಬೆಂಡ್ ನಿನ್ನೆ ಹುಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಸರ್, ನೀವು ನಿಮ್ಮ ಗಾಡೀಲಿ ಹೋಗೋದು ಸೇಫ್ ಇಲ್ಲ, ನಮ್ಮ ಗಾಡೀಲೇ ಹೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಏನು ಪೊಲೀಸ್ ಗಾಡಿ ಸೇಫ್ ಇಲ್ವಾ ಅಂತ ಅನ್ಕೊಂಡು ಹೊರ್ಗಡೆ ಬಂದು ನೋಡಿದಾಗ ಅಲ್ಲಿ ಜನರೆಲ್ಲ ಅದನ್ನ ಹಾಳು ಮಾಡ್ಬಿಟ್ಟಿರ್ತಾರೆ. ಆಗ ಅವನು ಹೀರೋ ಗಾಡಿಲೇ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿಗೆ ಅವನು ಹೋಗೋಕ್ಕೂ ಮುಂಚೆ ಕಮಿಷನರ್, ಲಾಯರ್ ಹಾಗೆ ಜನರೆಲ್ಲ ಬಂದಿರ್ತಾರೆ. ಆವಾಗ ಸೀನಿಯರ್ ಆಫೀಸರ್ ಪ್ರಕಾಶ್ಗೆ ಬುದ್ಧಿ ಹೇಳಿ ರಾಜಾ ಸಾಹೇಬ್ಗೆ ಸಾರಿ ಕೇಳಿಸಿ ಅವನನ್ನ ಸ್ಟೇಷನ್ನಿಂದ ಕಳ್ಸ್ಕೊಡ್ತಾರೆ.
ಅದಾದ್ಮೇಲೆ ರಾಜ ಸಾಬ್ ನೈಟ್ ಬೇರೆ ಕಡೆ ಒಂದು ಪಾರ್ಟಿನ ಅರೇಂಜ್ ಮಾಡಿರ್ತಾನೆ. ಆ ಪಾರ್ಟಿ ಯಾಕಂದ್ರೆ ಅವತ್ತು ರಾಜ ಮತ್ತು ರಾಣಿದು ವೆಡ್ಡಿಂಗ್ ಆನಿವರ್ಸರಿ ಆಗಿರುತ್ತೆ. ಅಲ್ಲಿ ಕೇಕ್ ಕಟ್ ಮಾಡಿ ಡ್ಯಾನ್ಸ್ ಎಲ್ಲ ಮಾಡಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಪ್ರಕಾಶ್ ಕಡೆಯವರು ಅಟ್ಯಾಕ್ ಮಾಡ್ತಾರೆ. ಅವ್ರಿಗೆ ಹೊಡೆದು ಅವ್ರನ್ನೆಲ್ಲ ಓಡಿಸಿ ಇಬ್ರು ಮನೆಗೆ ಸೇಫ್ ಆಗಿ ಬರ್ತಾರೆ. ಬೆಳಗ್ಗೆ ಆದ್ಮೇಲೆ ರಾಜ ತನ್ನ ಜನರಿಗೆ ಶಸ್ತ್ರಾಭ್ಯಾಸ ಹೇಳ್ಕೊಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ರಾಣಿ ಸೇವಕಿ ಬಂದು, ರಾಜಾ ಸಾಬ್ ನಾಳೆ ಡಿಸೆಂಬರ್ ಎಂಟನೇ ತಾರೀಕು ಅಂತ ಹೇಳ್ತಾಳೆ. ಅದಕ್ಕೆ ಅವನು, ಹಾ ಇವತ್ತು ಏಳು ಮತ್ತೆ ನಾಳಿದ್ದು ಒಂಬತ್ತನೇ ತಾರೀಕು ಅಂತ ಹೇಳ್ತಾನೆ. ಅದಕ್ಕೆ ಅವಳು, ಇಲ್ಲ ರಾಜ ಸಾಬ್, ನಾಳೆ ನೀವು ರಾಣಿ ಸಾಹೇಬನ ನೋಡ್ದಂತ ಮೊದಲನೇ ದಿನ ಅಂತ ಹೇಳ್ತಾಳೆ. ಆ ಏನಾದರೂ ಸಮಥಿಂಗ್ ಸ್ಪೆಷಲ್ ಸರ್ಪ್ರೈಸ್ ಕೊಡೋಣ ಅಂತ ನಾಳೆ ರಾತ್ರಿ ರಾಣಿನ ಒಂದು ಪ್ರಶಾಂತವಾದ ಜಾಗಕ್ಕೆ ಕರ್ಕೊಂಡೋಗಿ ಕಲರ್ ಕಲರ್ ಲೈಟ್ಗಳಿಂದ ಆ ಜಾಗನ ಬೆಳಗಿಸಿ ಆಕಾಶದಲ್ಲಿ ಅದೇ ಲೈಟಿಂದ ನನ್ನ ಹೃದಯ ಇರೋದೇ ನಿನ್ಗೋಸ್ಕರ, ಲವ್ you Saishree ಅಂತ ಬರೆದಿರೋದನ್ನ ತೋರಿಸಿ ಸರ್ಪ್ರೈಸ್ ಕೊಡ್ತಾನೆ. ಇನ್ನೊಂದು ವಿಷಯ ಏನಂದ್ರೆ ಈ ಮೂವಿಲಿ ರಶ್ಮಿಕಾನ ನೇಮ್ ಬಂದು ಸಾಯಿಶ್ರೀ ಅಂತ. ಇನ್ನೊಂದ್ ಕಡೆ ಹೋಮ್ ಮಿನಿಸ್ಟರ್ ತನ್ನ ಮಗ ಅರ್ಜುನ್ ಬರ್ತ್ಡೇಗೆ ಪಾರ್ಟಿನ ಇಟ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಎಲ್ರ ಫೋನ್ಗೂ ಒಂದೇ ಸಾರಿ ಮೆಸೇಜ್ ಬರುತ್ತೆ. ಅದೇನಂದ್ರೆ ಅರ್ಜುನ್ ಆ ಫೋನ್ ಸ್ಟಾರ್ ಕಾಲಿಗೆ ಬಿದ್ದಿದ್ದ ಯಾರೋ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಆ ವಿಡಿಯೋನ ಅರ್ಜುನ್ ಅವರಪ್ಪ ನೋಡಿ, ಅರ್ಜುನ್ ಡಿಲೀಟ್ ಮಾಡು ಇದನ್ನ, ಬೇಗ ಬೇಗ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ್, ಡ್ಯಾಡ್ ಇದು ಆಲ್ರೆಡಿ ವೈರಲ್ ಆಗೋಗಿದೆ, ಇದನ್ನ ಡಿಲೀಟ್ ಮಾಡೋಕ್ಕಾಗಲ್ಲ ಡ್ಯಾಡ್, ನನ್ನ ಕತೆ ಮುಗೀತು, ಇನ್ ಮುಂದೆ ನನ್ನ ಕಂಡ್ರೆ ಯಾರು ಎದುರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವರಪ್ಪ, ಈ ವಿಡಿಯೋನ ವೈರಲ್ ಮಾಡಿದವ್ರು ತಲೆ ಕಡ್ದು ಮಧ್ಯೆ ರೋಡಲ್ಲಿ ಬಿಸಾಕೋಣ, ಆವಾಗ ಮೊದ್ಲಿಗಿಂತ ಹೆಚ್ಚಾಗಿ ಎದುರ್ತಾರೆ ಅಂತ ಹೇಳ್ತಾನೆ. ಈ ಕಡೆ ರಶ್ಮಿಕಾ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಾ ಪಾಸಿಟಿವ್ ಬರಲಿ ಪಾಸಿಟಿವ್ ಬರಲಿ ಅಂತ ಬೇಡ್ಕೋತಾ ಇರ್ತಾಳೆ. ಹಾಗೆ ಪಾಸಿಟಿವ್ ಕೂಡ ಬಂದೇ ಬಿಡುತ್ತೆ. ತಕ್ಷಣ ಓಡೋಗಿ ಮಲಗಿದ್ದಂಥ ತನ್ನ ಗಂಡನ್ನ ಎದ್ದೇಳಿಸ್ತಾಳೆ. ಏನಾಯ್ತು ಅಂತ ಅವನು ಕೇಳಿದಾಗ, ಮಾಡೋದೆಲ್ಲ ಮಾಡಿ ಏನಾಯ್ತು ಅಂತ ಬೇರೆ ಕೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ವಿಷಯನೂ ಹೇಳೋಕ್ಕೂ ಮುಂಚೆ ರಾಜಾ ಸಾಬ್ ಕಿವಿಗೆ ಯಾರೋ ಕಿರ್ಚಾಡೋ ಥರ ಶಬ್ದ ಕೇಳಿಸುತ್ತೆ. ಯಾರು ಅಂತ ಬಂದು ನೋಡಿದಾಗ ಅವನ ಮ್ಯಾನೇಜರ್ ಆಗಿರ್ತಾನೆ. ಅಲ್ಲಿ ಕೆಳಗಡೆ ಹೋಗಿ ಏನಾಯ್ತು ಅಂತ ಕೇಳ್ತಾನೆ. ಆವಾಗ ಆ ಮ್ಯಾನೇಜರ್ ರಾಜಾ ಸಾಹೇಬ್ ಹತ್ರ, ರಾಜಾ ಸಾಬ್ ಪಂಜಾಬ್ಗೆ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾನೆ. ಆವಾಗ ಅವನು, ಏನು ಪಂಜಾಬ್ಗೆ ಟೆರರಿಸ್ಟ್ ಆಗಿದೆಯಾ ಅಂತ ತಕ್ಷಣನೇ ಅಲ್ಲಿಂದ ಟೆರರಿಸ್ಟ್ ಅಟ್ಯಾಕ್ ಆಗಿರೋ ಜಾಗಕ್ಕೆ ಹೋಗ್ತಾನೆ. ಅವನಿಂದನೇ ರಶ್ಮಿಕಾ ಮಂದಣ್ಣನು ಹೋಗ್ತಾಳೆ. ಅಲ್ಲಿಗೆ ಹೋದಾಗ ಟೆರರಿಸ್ಟ್ಗಳನ್ನೆಲ್ಲ ಅವನು ಸಾಯಿಸಿ ಆ ಜಾಗನ ಸೇಫ್ ಮಾಡ್ತಾನೆ. ಆ ಜಗಳದಲ್ಲಿ ರಶ್ಮಿಕಾಗೆ ಗುಂಡು ತಗಲಿ ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಬಟ್ ನೋ ಯೂಸ್, ಅವಳು ತೀರೋಗ್ತಾಳೆ. ಅದನ್ನು ಜನರೆಲ್ಲ ರಾಜ ಸಾಬ್ನ ಮನೆ ಮುಂದೆ ಬಂದು ಅಳುತ್ತಾ ಆ ವಿಷಯನ ತಿಳಿಸ್ತಾರೆ. ಅವನು ಹಾಸ್ಪಿಟಲ್ಗೆ ಹೋಗಿ ಅವಳನ್ನ ನೋಡಿ ದುಃಖದಿಂದ ಕುಗ್ಗಿ ಹೋಗ್ತಾನೆ. ಅಲ್ಲಿಂದ ಮನೆಗೆ ಬಂದು ಡಾಕ್ಟರ್ಗೆ ಕಾಲ್ ಮಾಡಿ, ಡಾಕ್ಟರ್ ಶಾಯಿಶ್ರೀ ಆರ್ಗನ್ನ ಡೊನೇಟ್ ಮಾಡಿದ್ಲು ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟರ್, ಹಾ ರಾಜ ಸಾಬ್, ಐಸ್, ಹಾರ್ಟ್ ಆ್ಯಂಡ್ ಲಿವರ್ ಅಂತ ಹೇಳ್ತಾನೆ. ಆವಾಗ ರಾಜ ಅದನ್ನೆಲ್ಲ ಯಾರಿಗೆ ನೀಡಿದಾರೋ ಅವರ ಡೀಟೇಲ್ಸ್ ನನಗೆ ಬೇಕು ಅಂತ ಕೇಳ್ತಾನೆ. ಆವಾಗ ಡಾಕ್ಟರ್, ಕೊಡ್ತೀನಿ ರಾಜ ಸಾಬ್, ಬಟ್ ಇದನ್ನ ನೀವು ಯಾರಿಗೂ ಹೇಳ್ಬಾರ್ದು, ನೀವು ಹೇಳ್ತು ಅಂತಂದರೆ ನನ್ನ ಲೈಸೆನ್ಸ್ನ ನಾನು ಕಳ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾನೆ. ಅದಕ್ಕೆ ರಾಜ, don't worry, ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರುತ್ತೆ ಅಂತ ಹೇಳ್ತಾನೆ. ಡಾಕ್ಟರ್ ಆ ಡೀಟೇಲ್ಸ್ನ ಸೆಂಡ್ ಮಾಡ್ತಾನೆ. ಶಾಯಿಶ್ರೀನ ಆರ್ಗನ್ನ ಮೂರು ಜನರಿಗೆ ಡೊನೇಟ್ ಮಾಡಿರ್ತಾರೆ. ಅವರು ಮೂರು ಜನನೂ ಮುಂಬೈನವರೇ ಆಗಿರ್ತಾರೆ. ಅವ್ರನ್ನ ಹುಡುಕಿಕೊಂಡು ನೈಟ್ ಆ್ಯಂಡ್ ನೈಟೇ ಅವನ ಸೇವಕರೊಂದಿಗೆ ಮುಂಬೈಗೆ ಹೋಗ್ತಾನೆ. ಹೋಗಿ ಅವರನ್ನ ಹುಡುಕ್ತಾನೆ. ಅದರಲ್ಲಿ ಒಬ್ಬ ಹುಡುಗನಿಗೆ ಲಂಗ್ಸ್ ಡೊನೇಟ್ ಮಾಡಿರ್ತಾರೆ. ಮತ್ತೆ ಇನ್ನೊಬ್ಬ ಬ್ರಾಹ್ಮಣ್ ಮನೆ ಸೊಸೆಗೆ ಅಂದ್ರೆ ಕಾಜಲ್ ಅಗರ್ವಾಲ್ಗೆ ಐಸ್ನ ಡೊನೇಟ್ ಮಾಡಿರ್ತಾರೆ. ಹಾಗೆ ಇನ್ನೊಂದು ಹುಡುಗಿಗೆ ಹಾರ್ಟ್ನ ಡೊನೇಟ್ ಮಾಡಿರ್ತಾರೆ. ಇದೆಲ್ಲ ಆದ್ಮೇಲೆ ಇನ್ನೊಂದ್ ಕಡೆ ಹೋಮ್ ಮಿನಿಸ್ಟರ್ ಇವನನ್ನ ಪಂಜಾಬ್ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಟೆರರಿಸ್ಟ್ ಅಂತ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡಿ ಎಲ್ಲ ಸ್ಟೇಷನ್ಗೂ ವಾಂಟೆಡ್ ಕ್ರಿಮಿನಲ್ ಅಂತ ಅವನ ಫೋಟೋ ಜೊತೆಗೆ ಮೆಸೇಜ್ನ ಕಳಿಸ್ತಾನೆ. ಹೀಗೆ ಒಂದು ದಿನ ಹೋಮ್ ಮಿನಿಸ್ಟರ್ ಮಗ ಅರ್ಜುನ್ ರಾಜಾ ಸಾಬ್ನ ನೋಡಿ ಹಿಡಿಯೋಕೆ ಅಂತ ಹೋಗಿ ಆಕ್ಸಿಡೆಂಟಲ್ಲಿ ಡೆತ್ ಆಗ್ತಾನೆ. ಆ ವಿಷಯನ ಕೇಳ್ದಂಥ ಹೋಮ್ ಮಿನಿಸ್ಟರ್ ರಾಜಾ ಸಾಬ್ಗೆ ಕಾಲ್ ಮಾಡಿ, ನನ್ನ ಮಗನನ್ನ ಕೊಂದಾಗೆ ನಾನು ನಿನ್ನ ಹೆಂಡತಿನ ಸಾಯಿಸ್ತೀನಿ, ಅಂದ್ರೆ ಅವಳು ಆರ್ಗನ್ ಡೊನೇಟ್ ಮಾಡಿರೋರ್ನ ಸಾಯಿಸ್ತೀನಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಆವಾಗ ಲಂಗ್ ಡೊನೇಟ್ ಮಾಡಿರೋ ಹುಡುಗ ಇದ್ದಂಥ ಜಾಗದಲ್ಲಿ ತುಂಬಾ ಪೊಲ್ಯೂಷನ್ ಇದ್ದಿದ್ರಿಂದ ಅವನಿಗೆ ಉಸಿರಾಟಕ್ಕೂ ತೊಂದರೆ ಆಗ್ತಾ ಇದ್ದ ಕಾರಣ ವರ್ಲ್ಡಲ್ಲೇ ಬೆಸ್ಟ್ ಡಾಕ್ಟರ್ನ ಕರೆಸ್ತಾನೆ. ಮತ್ತು ಅವನು ಬರೋವರೆಗೂ ಆ ಹುಡುಗನಿಗೆ ಏನೂ ಆಗಲ್ಲ, ನಾನಿದ್ದೀನಿ ಅಂತ ಧೈರ್ಯ ಹೇಳ್ತಾ ಇರ್ತಾನೆ. ಅಲ್ಲಿಗೆ ನಿಶಾ ಹಾಗೂ ಅವಳ ತಂಗಿ ಎಂಟ್ರಿ ಆಗ್ತಾರೆ. ನಿಶಾ ತಂಗಿ ಲೈವ್ಗೆ ಹೋಗಿ, ಇವಳು ನನ್ನ ಅಕ್ಕ, ಇವಳಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಬೇರೆ ಹಾರ್ಟ್ನ ಹಾಕ್ಬೇಕಾಗಿತ್ತು, ಅದಕ್ಕೆ ರಾಣಿ ಶಾಯಿಶ್ರೀ ಹಾರ್ಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ರಾಜ ಸಾಬ್ನ ತೋರಿಸಿ, ಅಲ್ಲಿ ಇರೋರೇ ರಾಣಿಯ ಹಸ್ಬೆಂಡ್ ಸಿಕಂದರ್, ಅವರ ಹೆಂಡತಿ ಆರ್ಗನ್ಸ್ ನೀಡಿರೋರು ಸೇಫ್ ಆಗಿರ್ಬೇಕು ಅಂತ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆ ಹುಡುಗನ್ಗೆ ಲಂಗ್ಸ್ ಆಪರೇಷನ್ ಕೂಡ ಆಗಿರುತ್ತೆ. ಆವಾಗ ಅಲ್ಲಿಗೆ ಪೊಲೀಸ್ ಬಂದು, ನಾನು ಇಷ್ಟು ದಿವಸ ಕೆಟ್ಟ ಜನರ ಅಡಿಯಲ್ಲಿದ್ದೆ, ನನ್ನಿಂದ ತಪ್ಪಾಯಿತು, ಆದರೂ ಕಾನೂನಿಗೆ ಎಲ್ಲರೂ ಒಂದೇ ಅಂತ ಹೇಳಿ ಅವನ ಕೈಗೆ ಬೇಡಿನ ಹಾಕಿ ಹೊರ್ಗಡೆ ಕರ್ಕೊಂಡು ಬಂದಾಗ ಜನರೆಲ್ಲ ಅವನಿಗೋಸ್ಕರ ಅಲ್ಲಿ ನಿಂತಿರ್ತಾರೆ. ಅದನ್ನ ನೋಡಿದಂಥ ಪೊಲೀಸ್ ಆ ಬೇಡಿನ ತೆಗೆದು ಅಲ್ಲಿಂದ ಹೊರಟೋಗ್ತಾನೆ. ಆಗ ರಾಜನ ಸೇವಕನೊಬ್ಬ, ಏನು ರಾಜ್ಕೋಟ್ನ ಜನರೆಲ್ಲ ಇಲ್ಲೇ ಬಂದಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಬ್ಬ, ಇಲ್ಲ ಇಲ್ಲ, ಇದು ರಾಜ್ಕೋಟ್ನ ಜನರಲ್ಲ, ರಾಜ ಸಾಬ್ಗೋಸ್ಕರ ಬಂದಿರ್ತಕ್ಕಂಥ ಮುಂಬೈನ ಜನಗಳು ಅಂತ ಹೇಳ್ತಾನೆ. ನಿಶಾ ತಂಗಿ ಲೈವ್ನ ಮಾಡಿದಾಗ ಆ ಲೈವ್ನ ನೋಡಿದಂಥ ಎಲ್ಲ ಜನರು ಇಲ್ಲಿಗೆ ಬಂದಿರ್ತಾರೆ. ಅವರೇ ಈ ಜನಗಳಾಗಿರ್ತಾರೆ. ರಾಜ ಸಾಬ್ನ ಬಗ್ಗೆ ಗೊತ್ತಾದಾಗ ಅವರು ಎಲ್ಲರೂ ಅವನಿಗೆ ಚಪ್ಪಾಳೆ ತಟ್ಟಿ ಪ್ರಶಂಸೆ ಮಾಡ್ತಾರೆ. ಅದಕ್ಕೆ ರಾಜ ಎಲ್ರಿಗೂ ಕೈ ಮುಗಿದು ನಮಸ್ಕರಿಸ್ತಾನೆ. ಸೊ ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಈ ಮೂವಿಲಿ ಕ್ಲಿಯರ್ ಆಗಿ ಒಂದು ಮೆಸೇಜ್ನ ಕೊಟ್ಟಿದ್ದಾರೆ. ಅದೇನಂತ ಅಂದರೆ, ನಮ್ಮ ಇಂಡಿಯಾದಲ್ಲಿ ಹೀಗೆ ಏರ್ ಪೊಲ್ಯೂಷನ್ಗಳು ಜಾಸ್ತಿ ಆಗ್ತಾ ಹೋಗ್ತು ಅಂತಂದರೆ ಮುಂದೊಂದು ದಿನ ನಮಗೆ ಉಸಿರಾಡೋದಕ್ಕೂ ತುಂಬಾ ತೊಂದರೆ ಆಗುತ್ತೆ. ಎಷ್ಟೋ ಲಂಗ್ಸ್ ಕ್ಯಾನ್ಸರ್ಗಳನ್ನ ಫೇಸ್ ಮಾಡಬೇಕಾಗತ್ತೆ ಹಾಗೂ ಲಂಗ್ಸ್ ಡಿಸೀಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ ಅಂತ ಈ ಮೂವಿಲಿ ಕ್ಲಿಯರ್ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಹಾಗೆ ಈ ಮೂವಿ ನಿಮಗೆ ಹೇಗೆ ಅನ್ನಿಸ್ತು ಅಂತಂತ ಕಮೆಂಟ್ ಮಾಡಿ. ಹಾಗೆ ನಾನು ಎಕ್ಸ್ಪ್ಲೈನ್ ಮಾಡಿದಂಥ ರೀತಿ ಹೇಗಿತ್ತು ಅಂತಲೂ ಕೂಡ ಕಮೆಂಟ್ ಮಾಡಿ.